ನಮಸ್ಕಾರ ವೀಕ್ಷಕರೇ, siri_kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸಲ್ಲಿ ನೋ ಎಲಿಮಿನೇಷನ್ ರೌಂಡ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಈ ವಾರ ಎಲಿಮಿನೇಷನ್ ಇರುತ್ತೆ. ಶೋಭಾ ಶೆಟ್ಟಿ ಅವರು ಕಳೆದ ವಾರ ಸ್ವಇಚ್ಛೆಯಿಂದ ಹೆಲ್ತ್ ಇಶ್ಯೂಸ್ ಇದೆ ನನಗೆ ಅಂತೇಳಿ ಹೊರಗಡೆ ಹೋಗಿರ್ತಾರೆ. ಆದ ಕಾರಣ ಐಶ್ವರ್ಯ ಮತ್ತು ಶಿಶಿರ್ನ ಹಾಗೆ ಉಳಿಸಿರ್ತಾರೆ ಬಿಗ್ ಬಾಸ್ ಅವರು. ಕಳೆದ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಈ ವಾರ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಅದೇನಪ್ಪ ಅಂದರೆ, screate room ಗೆ ಈ ವಾರ ಒಬ್ಬರನ್ನ ಕಳಿಸ್ತಾ ಇದ್ದಾರೆ. ಅದು ಯಾರಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು. ಹೌದು ವೀಕ್ಷಕರೇ, ಈ ವಾರ ಎಲಿಮಿನೇಷನ್ ರೌಂಡಲ್ಲಿ ಚೈತ್ರ ಅವ್ರನ್ನ ಮನೆಗೆ ಕಳಿಸ್ತೀವಿ ಅಂತೇಳಿ ಬಿಗ್ ಬಾಸ್ ಅವರು ಚೈತ್ರ ಅವ್ರನ್ನ screate room ಗೆ ಕಳಿಸಲಿದ್ದಾರೆ. ಚೈತ್ರ ಅವರ ಬದಲಿಗೆ ಮೋಕ್ಷಿತನಾಗಲಿ ಅಥವಾ ತ್ರಿವಿಕ್ರಮ್ನಾಗಲಿ screate room ಗೆ ಕಳಿಸಿದರೆ ತುಂಬ ಮಜಾ ಇರ್ತಿತ್ತು ಅಂತ ಅನಿಸುತ್ತೆ. ನಿನ್ನೆ ನಡೆದ ಕಿಚ್ಚನ ಪಂಚಾಯತಿಯಲ್ಲಿ ತ್ರಿವಿಕ್ರಮ್ಗೆ ಸರಿಯಾಗಿ ಕ್ಲಾಸ್ ತಗೊಂಡ್ರು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಗೌತಮಿ ಹತ್ರ ಮಾತಾಡಿದ್ದು ಅಷ್ಟಾಗಿ ಯಾರಿಗೂ ಅರ್ಥ ಆಗಿಲ್ಲ ಅಂತಲೇ ಹೇಳ್ಬೋದು. ನಿನ್ನೆ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಹೇಳಿದ ಮೇಲೇ ಜನಕ್ಕೆಲ್ಲ ಗೊತ್ತಾಗಿ ಪೂರ್ತಿಯಾಗಿ ವಿಷಯ ಅರ್ಥ ಆಗಿದ್ದು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವ್ರಿಗಿಂತ ಲಾಯರ್ ಜಗದೀಶ್ ಅವರೇ ಬಿಗ್ ಬಾಸ್ನ ಅತಿ ಹೆಚ್ಚಾಗಿ ಬೈದಿದ್ದು ಅಂತಲೇ ಹೇಳ್ಬೋದು. ಲಾಯರ್ ಜಗದೀಶ್ ಅವರು ಮಾತಾಡಿರೋದ್ರ ಮುಂದೆ ತ್ರಿವಿಕ್ರಮ್ ಮಾತಾಡಿರೋದು ಏನು ಅಲ್ಲ ಅಂತ ಅನಿಸ್ಬಿಡುತ್ತೆ. ಮನೆಯಲ್ಲಿ ನಡೆಯುವ ಕೆಲವು ಘಟನೆಗಳಿಂದ ಅಭ್ಯರ್ಥಿಗಳು ಈ ಥರ ಕೋಪದಲ್ಲಿ ಮಾತಾಡೋದು ಸಹಜ ಅನ್ನಿಸ್ಬಿಡುತ್ತೆ. ನೀವೇನಂತೀರಾ ಫ್ರೆಂಡ್ಸ್? ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. Bye friends.